ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನನ್ನ ತಾಳಿನೇ ಕಿತ್ಕೊಂಡು ಬಿಟ್ರಲ್ರಿ, ಅಯ್ಯೋ ದೇವ್ರೆ ಅಂತ ದೃಷ್ಟಿ ಕಾಲ ಹತ್ರ ಬಿದ್ದು ಜೋರಾಗಿ ಅಳ್ತಿರ್ತಾಳೆ. ಆಗ ದತ್ತ ದಾರದಲ್ಲಿರೋ ತಾಳಿನ ತೆಗೆದು ದಾರನ ಅದರಿಂದ ಬಿಡಿಸ್ತಾನೆ. ಅಕ್ಕ ಏನು ಮಾಡ್ತಿದ್ದಾನೆ ಅಂತಾಳೆ ಹೇಮ. ತಾಳಿ ಕಿತ್ಕೊಂಡು ನೀ ನನ್ನ ಹೆಂಡತಿ ಅಲ್ಲ ಅಂತ ಓಡಿಸ್ತಾನೆ ಅಂತಾಳೆ ಶರು. ತಾಳಿನ ತೆಗೆದು ಕೈಯಲ್ಲಿ ಹಿಡ್ಕೊಂಡು ತನ್ನ ಜೇಬಲ್ಲಿರೋ ಚಿನ್ನದ ಸರಕ್ಕೆ ತಾಳಿನ ಪೋಣಿಸ್ತಾನೆ ದತ್ತ. ಶಾಕ್ನಿಂದ ಶರು ನೋಡ್ತಾಳೆ. ನಂತರ ದತ್ತ ದೇವ್ರ ಮನೆ ಒಳಗೆ ಬಂದು ದೇವರಿಗೆ ತಾಳಿನ ತೋರಿಸಿ ಕೈ ಮುಗಿದು ವಾಪಸ್ ಬಂದು ಯಜಮಾನ್ತಿ ಓ ಯಜಮಾನ್ತಿ ಅಂತ ಕರೀತಾನೆ. ಆದರೆ ಅವಳು ತಲೆ ತಗ್ಸ್ಕೊಂಡು ಅಳ್ತಾ ಇರ್ತಾಳೆ. ಅವಳನ್ನು ಎತ್ತಿ ನಿಲ್ಲಿಸಿ ಪುನಃ ದೇವರಿಗೆ ಕೈ ಮುಗಿದು ದೃಷ್ಟಿ ಕೊರಳಲ್ಲಿ ಕೊರಳ ಹತ್ರ ಕರಿಮಣಿ ಸರನ ಹಿಡಿತಾನೆ. ಆಗ ದೃಷ್ಟಿ ತಲೆ ಎತ್ತಿ ನೋಡಿ ಖುಷಿಯಿಂದ ಅಳ್ತಾಳೆ. ಅಕ್ಕ ಏನಿದು ಅಂತಾಳೆ ಹೇಮಾ. ಕಿಶೋರ್ ಸೈಲೆಂಟ್ ಖುಷಿಯಿಂದ ನೋಡ್ತಾರೆ. ದತ್ತ ದೃಷ್ಟಿ ಕೊರಳಿಗೆ ಮಾಂಗಲ್ಯ ಸರನ ಹಾಕ್ತಾನೆ. ಖುಷಿಯಿಂದ ದೃಷ್ಟಿ ದತ್ತನ ನೋಡ್ತಾಳೆ. ಸೈಲೆಂಟ್ ಕುಂಕುಮ ತಂದು ಕೊಡ್ತಾನೆ. ದತ್ತ ತಾಳಿಗೆ ಕುಂಕುಮ ಅರಿಶಿಣ ಹಚ್ಚಿ ದೃಷ್ಟಿಗೆ ಕೂಡ ಕುಂಕುಮನ ಹಚ್ತಾನೆ. ದೃಷ್ಟಿ ತಾಳಿನ ಕಣ್ಣಿಗೆ ಒತ್ಕೋತಾಳೆ. ಅಕ್ಕ ಅಂತ ಸೈಲೆಂಟ್ ಅರಿಶಿನ ಕುಂಕುಮನ ಶರು ಮುಂದೆ ಹಿಡಿತಾನೆ. ಶರು ತಾಳಿಗೆ ಮತ್ತು ದೃಷ್ಟಿಗೆ ಅರಿಶಿನ ಕುಂಕುಮ ಹಚ್ತಾಳೆ. ಕಿಶೋರ್ ಹೇಗೆ ಅಂತ ಶರುನ ನೋಡ್ತಾನೆ. ಹೇಮ ಕೂಡ ದೃಷ್ಟಿಗೆ ಅರಿಶಿನ ಕುಂಕುಮ ಹಚ್ತಾಳೆ. ಬಾಯ್ ನೀವು ಜೀವ ಬಾಯಿಗೆ ಬರ್ಸಿ ಆಮೇಲೆ ಹೀಗೆ ಸಖತ್ತಾಗಿರೋ ಶಾಕ್ ಕೊಡ್ತೀರಲ್ಲ, ಸೂಪರ್ ನೀವು ಅಂತಾನೆ ಸೈಲೆಂಟ್. ಈಗ ಸರಿ ಹೋಯ್ತಾ? ನಮ್ಮ ಅಂತಸ್ತು ಘನತೆ ಗೌರವಕ್ಕೆ ತಕ್ಕನಾದ ತಾಳಿ ಸರನ ಹಾಕಿದ್ದೀನಿ ತಾನೆ, ಈಗ ಸರಿ ಹೋಯ್ತು ತಾನೆ? ಅರಿಶಿನ ದಾರದಲ್ಲಿರೋ ತಾಳಿನ ಕಟ್ಟಿರೋನು ನಾನೇ, ಅದನ್ನು ತೆಗೆದೋನು ನಾನೇ, ಅದರಿಂದ ಮತ್ತೆ ಚಿನ್ನದ ಸರಕ್ಕೆ ತಾಳಿ ಪೋಣಿಸಿ ಹಾಕಿದೋನು ನಾನೇ, ಸಮಸ್ಯೆ ತೀರ್ತು ತಾನೆ ಅಂತಾನೆ ದತ್ತ. ದತ್ತ ಬಾಯಿ ನ್ಯಾಯದ ಬಗ್ಗೆ ಇಡೀ ಬಳ್ಳಾರಿನೇ ಮಾತಾಡುತ್ತೆ. ಆದರೆ ದತ್ತ ಬಾಯಿ ನ್ಯಾಯ ಹೇಗಿರುತ್ತೆ ಅಂತ ಇವತ್ತು ನೀನು ತೋರಿಸ್ಕೊಟ್ಟೆ ದತ್ತ. ಸಮಸ್ಯೆಗೆ ಪರಿಹಾರ ಹೀಗಿರುತ್ತೆ ಅಂತ ಮೊದಲೇ ತಿಳಿಸ್ಬಿಟ್ಟಿದ್ರೆ ನಾವೆಲ್ಲ ಶಾಕ್ ಆಗೋದು ತಪ್ಪಿ ತಪ್ತಿತ್ತು ಅಂತಾರೆ ಕಿಶೋರ್. ಇಲ್ಲ ಆಗ್ತಾ ಇರೋದನ್ನು ನೋಡಿ ತಲೆ ಕೆಟ್ಟು ಏನು ಮಾಡೋದು ಅಂತ ಅಮ್ಮಂಗೆ ಕಾಲ್ ಮಾಡಿದೆ. ಪರಿಸ್ಥಿತಿನ ವಿವರಿಸಿದೆ. ಅಮ್ಮ ಪರಿಹಾರ ಕೊಟ್ಟರು. ಹೆಂಡತಿ ಕೊರಳಲ್ಲಿರೋ ತಾಳಿನ ನಾನೇ ತೆಗೆದು ಕಟ್ಟೋದ್ರಿಂದ ಯಾವ ತೊಂದರೆನೂ ಇಲ್ಲ, ಅಪಶಕುನನೂ ಇಲ್ಲ ಅಂತ ಹೇಳಿದರು ಅಮ್ಮ. ಹೇಳಿದ ಹಾಗೆ ಮಾಡಿದ್ದೀನಿ. ಈಗ ಯಾರಿಗೂ ಸಮಸ್ಯೆ ಇಲ್ಲ ತಾನೇ ಅಂತಾನೆ ದತ್ತ. ಇಲ್ಲ ದತ್ತ, ಮಾಂಗಲ್ಯ ಸರ ತುಂಬ ಚೆನ್ನಾಗಿ ಕಾಣ್ತಿದೆ ಅಂತಾಳೆ ಹೇಮಾ. ಶರು ಶರು ಎಂಥ ಕೆಲಸ ಮಾಡಿಬಿಟ್ಟೆ ನೀನು ನೋಡು. ನೀನು ಹೀಗೆ ಬಟ್ಟೆ ಹಾಕ್ಕೊಂಡು ಬರದೇ ಇದ್ದಿದ್ರೆ, ದೃಷ್ಟಿ ತಾಳಿ ತೆಗಿಬೇಕು ಅಂತ ಹಠ ಹಿಡಿದೇ ಇದ್ದಿದ್ರೆ ದತ್ತನ ತಲೆಯಲ್ಲಿ ಹೆಂಡತಿಗೊಂದು ತಾಳಿ ಸರ ಮಾಡಿಸ್ಕೊಡ್ಬೇಕು ಅಂತ ಯೋಚನೆ ಬರ್ತಿರ್ಲಿಲ್ಲ. ಇದಕ್ಕೆಲ್ಲ ನೀನೇ ಕಾರಣ, ವೆರಿ ಗುಡ್ ಶರು ಅಂತಾನೆ ಕಿಶೋರ್. ಅಕ್ಕ ಈಗಲಾದರೂ ನೀವು ಮೊದಲಿನ ಥರ ಇರ್ತೀರಾ ಅಂತಾನೆ ದತ್ತ. ನಾನು ಹೇಳಿದ್ದನ್ನು ಕೇಳಿಕೊಂಡು ನಾಯಿ ಥರ ಬಿದ್ದಿರ್ತಿದ್ದೆ, ಹೆಂಡತಿ ಬಂದಮೇಲೆ ಸ್ವಂತ ಬುದ್ಧಿ ಉಪಯೋಗಿಸೋಕೆ ಶುರು ಮಾಡಿದ್ಯಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ ಶರು. ಅಕ್ಕ ಮತ್ತೇನು ಸಮಸ್ಯೆ ಇಲ್ಲ ತಾನೇ ಅಂತಾನೆ ದತ್ತ. ಇಲ್ಲ ದತ್ತ, ನೀನೇ ಹಾಕಿದ ಮೇಲೆ ಇನ್ನೇನು ಸಮಸ್ಯೆ ಇರುತ್ತೆ ಹೇಳು. ಆದರೆ ಒಂದೇ ಕೊರಳಲ್ಲಿ ಎರಡು ತಾಳಿ ಸರ ಯಾಕೆ ಅಂತ ಆ ಚಿಕ್ಕ ತಾಳಿನೂ ತೆಗೆದ್ಬಿಡು ಅಂತ ಹೇಳು. ಗಂಡ ಕಟ್ಟಿರೋ ತಾಳಿ ಇದೆಯಲ್ಲ ಮತ್ತೆ ಅದ್ಯಾಕೆ ಅಂತಾಳೆ ಶರು. ಆಗ ದತ್ತ ಮತ್ತೆ ಸಣ್ಣ ತಾಳಿಗೆ ಕೈ ಹಾಕಿ, ಚಿಕ್ಕ ತಾಳಿ ಸರ ತಾಯಿ ಕಷ್ಟಪಟ್ಟು ಮಾಡಿಸಿದ್ದು, ಇಷ್ಟಪಟ್ಟು ಹಾಕಿದ್ದು, ಅದನ್ನು ಯಾಕಕ್ಕ ತೆಗಿಬೇಕು ಅಂತಾನೆ. ಆಗ ಶರು ಶಾಕ್ ಆಗ್ತಾಳೆ. ಎರಡೆರಡು ತಾಳಿ ಸರ ಹಾಕೋದು ಕೆಲವೊಂದು ಕಡೆ ಪದ್ಧತಿ ಇದೆ. ಯಜಮಾನ್ತಿಗೆ ಎರಡು ತಾಳಿ ಹಾ ಸರ ಹಾಕೋದಕ್ಕೆ ಸಮಸ್ಯೆ ಇಲ್ಲ ಅಂದರೆ ಹಾಕ್ಕೊಳ್ಳಿ. ಯಜಮಾನ್ತಿ ಯಾವ ಕಾರಣಕ್ಕೂ ಅಮ್ಮ ತಂದಿರೋ ತಾಳಿ ಸರನ ತೆಗಿಬೇಡ, ಎರಡು ಹಾಕು ಅಂತಾನೆ ದತ್ತ.
ಹಾಗಲ್ಲ ದತ್ತ, ನೋಡು ನೋಡಿದವರು ಏನಂತಾರೆ ಅಂತಾಳೆ ಹೇಮಾ. ಹೇಮಾ, ದತ್ತನೇ ಹೇಳ್ತಿದ್ದಾನಲ್ಲ, ಹಾಕ್ಕೊಳ್ಳಿ ಬಿಡು. ನೋಡಿದವರು ಜೊತೆಗಿದ್ದವರು ಯಾರೇ ಏನೇ ಪ್ರಶ್ನೆ ಮಾಡಿದ್ರು ನನ್ನ ಗಂಡನೇ ಹಾಕಿದ್ದು, ಹೋಗಿ ನನ್ನ ಯಜಮಾನನ್ನೇ ಕೇಳು ಅಂತ ಹೇಳು ಯಜಮಾನ್ತಿ ಅಂತಾನೆ ದತ್ತ. ಖುಷಿಯಿಂದ ದೃಷ್ಟಿ ತಲೆ ಅಲ್ಲಾಡಿಸ್ತಾಳೆ. ಈಚೆ ಚಿನ್ಮಯಿ ಬೈಕ್ ಹತ್ರ ನಿಂತ್ಕೊಂಡು ನೇತ್ರಗೆ ಕಾಯ್ತಿರ್ತಾನೆ. ಸಾರಿ ಸರಿ, ಬಂದು ತುಂಬ ಹೊತ್ತಾಯ್ತಾ ಅಂತ ನೇತ್ರ ಬರ್ತಾಳೆ. It's okay ನೇತ್ರ, ನಿನಗೋಸ್ಕರ ಲೈಫ್ ಲಾಂಗ್ ಬೇಕಿದ್ರೂ ಕಾಯ್ತಾ ಇರ್ತೀನಿ ಅಂತಾನೆ ಚಿನ್ಮಯ್. ಸೋ ಸ್ವೀಟ್ ಅಂತಾಳೆ ನೇತ್ರ. ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ನೇತ್ರನ ಹೊಗಳ್ತಾನೆ ಚಿನ್ಮಯ್. ಗಟ್ಟಿಯಾಗಿ ತಪ್ಕೋ ಅಂತ ಹೇಳ್ತಾನೆ. ಹೆಲ್ಮೆಟ್ ಮರ್ತು ಬಂದೆ, ಹಾಕ್ಕೊಂಡು ಬರ್ತೀನಿ ಅಂತ ನೇತ್ರ ವಾಪಸ್ ಹೋಗ್ತಾಳೆ. ಆಗ ಬಜರಂಗಿ ಚಿನ್ಮಯ್ಯನೇ ನೋಡ್ತಾ ನಿಂತಿರ್ತಾನೆ. ಆಗ ಚಿನ್ಮಯಿಗೆ ಒಂದು ಕಾಲ್ ಬರುತ್ತೆ. ಹೇಳೋ ಮಚ್ಚ. ಹಾಂ, ಆ ನೇತ್ರನೇ ಗ್ರೇಟ್ ದತ್ತಾಬಾಯಿ ತಂಗಿ. ಅವಳು ದತ್ತಾಬಾಯಿ ತಂಗಿ ಆಗಿದ್ರಿಂದನೇ ನಾನು ಅವಳ ಹಿಂದೆ ಹೀಗೆಲ್ಲ ತಿರುಗಾಡ್ತಿದ್ದೀನಿ, ಇಲ್ಲ ಅಂದರೆ ಅವಳ ಹಿಂದೆ ಯಾರು ಬರ್ತಾರೆ ಅಂತ ಚಿನ್ಮಯಿ ಕಾಲ್ ಕಟ್ ಮಾಡ್ತಾನೆ. ಟೈಮ್ ಬರಲಿ, ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಬಜರಂಗಿ ಯೋಚನೆ ಮಾಡ್ತಾನೆ. ಈಚೆ ದತ್ತ ಪಿಸ್ತಲನ್ನು ಒರೆಸ್ತಾ ಇರ್ತಾನೆ. ಆಗ ದೃಷ್ಟಿ ಬಂದು ರೀ ಅಂತಾಳೆ. ಅದೇನು ಹೇಳೋಕೆ ಬಂದಿದ್ಯಾ ಬೊಗಳು ಅಂತಾನೆ ದತ್ತ. ನಾನು ಬೊಗಳೋ ಥರ ಕಾಣ್ತೀನ ಅಂತಾಳೆ ದೃಷ್ಟಿ. ಅದೇನಂತ ಹೇಳು ಅಂತಾನೆ ದತ್ತ. ನನ್ನ ತಾಳಿ ಸರ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದನ್ನು ನಿಮಗೆ ತೋರಿಸೋದಕ್ಕೆ ಅಂತ ಬಂದೆ ಅಂತಾಳೆ ದೃಷ್ಟಿ. ತಲೆಯೊಳಗೆ ಮೆದುಳು ಇದ್ದಿದ್ರೆ ನಾನು ತಂದಿರೋ ತಾಳಿನೇ ಚೆನ್ನಾಗಿದೆ ಅಂತ ತೋರ್ಸೋಕ್ಕೆ ನೀನು ಬರ್ತಿರ್ಲಿಲ್ಲ ಅಂತಾನೆ ದತ್ತ. ರೀ ನೀವು ಮೈಸೂರು ಪಾಕು, ನೀವು ಜಾಮೂನು ಅಂತೆಲ್ಲ ದೃಷ್ಟಿ ಹೇಳಿದಾಗ ಏಯ್ ಅಂತಾನೆ ದತ್ತ. ನೀವು ಜಗತ್ತಲ್ಲಿರೋ ಅಷ್ಟೂ ಸ್ವೀಟು, ನೀವು ತುಂಬ ಒಳ್ಳೆಯವರು ಕೂಡ, ತುಂಬ ರೊಮ್ಯಾಂಟಿಕ್ ಅಂತಾಳೆ ದೃಷ್ಟಿ. ಆಗ ಪಿಸ್ತೂಲನ್ನು ಗುರಿ ಇಡ್ತಾ ಈ ಹುಡುಗಿರು ಉಸಿರುವಳ್ಳಿ ಥರ ಬಣ್ಣ ಬದಲಾಯಿಸ್ತಾ ಇರ್ತಾರೆ ಅಂತಾನೆ ದತ್ತ. ನಾನೇನು ಬಣ್ಣ ಬದಲಾಯಿಸಿದೆ ಈಗ ಅಂತಾಳೆ ದೃಷ್ಟಿ. ಅದೇ ನಾನು ನಿಮ್ಮನೆಗೆ ಕುಡ್ಕೊಂಡು ಬಂದಾಗ ನಾನು ಕೆಟ್ಟವನಾಗಿದ್ದೆ, ಜಗತ್ತಲ್ಲಿರೋ ಎಲ್ಲ ಕಹಿ ಪದಾರ್ಥ ನಾನಾಗಿದ್ದೆ. ಈಗ ಬಂಗಾರ ಹಾಕಿದ ತಕ್ಷಣ ಬಣ್ಣದ ಬದಲಾಯಿಸ್ಬಿಟ್ಟೆ ಅಲ್ವಾ ಅಂತಾನೆ ದತ್ತ. ಏನೋ ತಪ್ಪಾಗಿದೆ, ತಪ್ಪು ಯಾರಿಂದಾಗಲ್ಲ ಹೇಳಿ, ನಾನು ಮನುಷ್ಯಳೇ ಅಲ್ವಾ, ಕೋಪದಲ್ಲಿ ನಾಲ್ಕು ಮಾತಾಡಿದ್ದೀನಿ, ಗಂಡ ಹೆಂಡತಿ ಮಧ್ಯೆ ನಾಲ್ಕು ಮಾತು ಬರುತ್ತೆ ಹೋಗುತ್ತೆ, ಗಾದೆ ಮಾತಿಲ್ವಾ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತಾಳೆ ದೃಷ್ಟಿ. ಏನಂದೆ ಅಂತಾನೆ ದತ್ತ. ಆ ಅರ್ಥದಲ್ಲಿ ಹೇಳಲಿಲ್ಲ, ಇನ್ನೊಂದು ಮಾತು ಅಂತಾಳೆ ದೃಷ್ಟಿ. ಬೇಕಾಗಿಲ್ಲ, ರೈಟ್ ಹೇಳು ಅಂತಾನೆ ದತ್ತ. ನೀವೇ ಅಂಗಡಿಗೆ ಹೋಗಿ ನನ್ನ ಹೆಂಡತಿಗೆ ತಾಳಿ ಸರ ಬೇಕು ಅಂತ ತಗೊಂಡು ಬಂದ್ರೇನ್ರಿ ಅಂತಾಳೆ ದೃಷ್ಟಿ. ಹ್ಞೂ ಅಂತಾನೆ ದತ್ತ. ಮತ್ತೆ ನನ್ನ ಕಂಡ್ರೆ ಆಗಲ್ಲ, ನನ್ನ ಮದುವೆ ಆಗಿರೋದೇ ಕಾಟ ಕೊಡೋದಕ್ಕೆ, ಹೆಜ್ಜೆ ಹೆಜ್ಜೆಗೂ ನರಳಿಸ್ತೀನಿ ಕಾಟ ಕೊಡ್ತೀನಿ ಅಂತಿದ್ರಿ ಅಂತಾಳೆ ದೃಷ್ಟಿ. ಆಗ ದತ್ತ ಹಳೆದನ್ನು ನೆನ್ಪು ಮಾಡ್ಕೋತಾನೆ. ದ್ವೇಷ ಮಾಡೋದು ಹೀಗೆ ಪ್ರೀತಿಯಿಂದ ನಡ್ಕೋತಾರೇನ್ರಿ ಅಂತಾಳೆ ದೃಷ್ಟಿ. ಏಯ್ ಅಂತ ದತ್ತ ದೃಷ್ಟಿ ಹಣೆಗೆ ರಿವಾಲ್ವರನ್ನು ಹಿಡಿತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.